Bannerghatta station ನಾನು ಆಡುಗೋಡಿಗೆ ಹೋಗ್ಬಿಟ್ಟು ಆಡುಗೋಡಿಯಿಂದ ಮತ್ತೆ ಸಂತು ಮನೆಗೆ ಹೋಗಿದ್ದಾದ್ಮೇಲೆ ಮತ್ತೆ ಸಂತು ಮನೆಯಿಂದ ನೀನು ಜಗಳ ಮಾಡ್ಕೊಂಡ್ ಬಂದೆ, ಕರ್ಕೊಂಬಂದೆ ನನ್ನ.
ಹ್ಮ್ ಹ್ಮ್
ನಿನ್ನ ಫ್ರೆಂಡ್ ಆದವನು ಹೇಳ್ತಾನೆ ಏನಂತಂದ್ಬಿಟ್ಟು, ಸಿಸ್ಟರ್ ಇವನು ನೀನು ಕರ್ಕೊಂಡೋದ್ರು ಕೂಡ ಇವನು ಸಾಯಿಸ್ಬಿಡ್ತಾನೆ ಇವನು ಅಂತ ಹೇಳ್ತಾನೆ.
ಹ್ಮ್ ಲೈನ್ ತಗೊಂತೀನಿ ಇರು, ಲೈನ್ ತಗೊಂತೀನಿ ಇರೋ ಅವ್ರನ್ನ.
ಇವತ್ತು ಅವ್ನು ನಿನಗೆ ಸಪೋರ್ಟ್ ಮಾಡ್ತಾ ಇರ್ಬೋದು, ಇವತ್ತು ಅವ್ನು ನಿನಗೆ ಸಪೋರ್ಟ್ ಮಾಡ್ತಾ ಇರ್ಬೋದು. ನಾನು ಮಾತಾಡೋ ಗಂಟ ಸುಮ್ಮನಿರೋ, ಆಮೇಲೆ ನೀನು ಏನು ಬೇಕಾದರೂ ನೀನು ಕ್ವಶನ್ ಕೇಳು ನಾನು, ಅರ್ಥ ಆಯ್ತಾ?
ಲೈನ್ ತಗೊಂತೀನಿ ಲಿಲ್ಲಿ, ಒಂದ್ ನಿಮಿಷ ಹಂಗೆ ಸ್ಟಾಪ್ ಮಾಡು, ಲೈನ್ ತಗೊಂತೀನಿ ಚಂದ್ರನ.
ಇಲ್ಲ ಇಲ್ಲ ಇಲ್ಲ, ನಾನು ಮೇಡಮ್ ನಾನು ಮಾತಾಡೋವರೆಗೂ ಇರಕ್ಕೆ ಹೇಳಿ ಮ್ಯಾಮ್ ಅವ್ರಿಗೆ.
90604.
ರೀ ಮಂಜು ಅವ್ರೆ, ನನ್ನ ಹೆಂಡತಿ ಮಾತಾಡಕ್ ಸಿಗಲ್ಲ ಸಿಗಲ್ಲ ಅಂತೀರಿ, ಸಿಕ್ಕಾಗ ಸುಮ್ನೆ ಮಾತಾಡ್ರಿ. ಏನ್ರಿ ಸಮಸ್ಯೆ ನಿಮ್ದು? ಅವತ್ ನೋಡಿದ್ರೆ ಒಂದ್ ಸೈಡ್ ಹೇಳ್ಬಿಟ್ರಲ್ರಿ ನಾನ್ ಹೊಡಿಯಲ್ಲ ಕುಡಿಯಲ್ಲ ಬಡಿಯಲ್ಲ ಅಂತ.
ಹಾ
ಈಗೇನ್ರಿ ಹೆಂಡತಿಗೆ ಅನ್ಬಾರ್ದ್ ಪದನೆಲ್ಲ ಅಂದಿದ್ದೀರಿ? ಹಂಗಂತ ಅವ್ರು ಮಕ್ಳನ್ ಬಿಟ್ಟೋಗಿ ತಪ್ಪು ಅಂತ ಇಲ್ಲ.
ಮೇಡಮ್ ಮಾತಾಡ್ಲಿ ಮೇಡಮ್,
ನೀವ್ ಮಾತಾಡಿ, ಬೇರೆ ಯಾರು ಬೇಡ, ನೀವ್ ಮಾತಾಡ್ರಿ. ನಿಮ್ ಗಂಡ ಹೆಂಡತಿ ಜಗಳಕ್ ಬೇರೆಯವ್ರು ಯಾಕ್ರಿ ನಿಮ್ಮನೆ ಸಂಸಾರಕ್ಕೆ?
ಅವಳು ಮಾತಾಡ್ಲಿ ಇರಿ ಮೇಡಮ್.
ನೀವಿಬ್ರು ಮಾತಾಡ್ರಿ.
ಹಾ, ನನ್ನ ಹೆಂಡತಿ ಮಾತಾಡ್ಲಿ ಇರಿ ಮೇಡಮ್.
ಆವತ್ತು ನಿನ್ನ ಫ್ರೆಂಡ್ ಆ ಮಾತು ಹೇಳಿದಾದ್ಮೇಲೆ ನಾನು ಬನ್ನೇರುಘಟ್ಟ ಸ್ಟೇಷನ್ಗೆ ಹೋಗ್ತೀನಿ, ಆಯಿತಾ?
ಹ್ಮ್ ಹ್ಮ್
ಬನ್ನೇರುಘಟ್ಟ ಸ್ಟೇಷನ್ಗೆ ಹೋಗಿ ನನ್ಗೆ ಬಿಲ್ಕುಲ್ ನನ್ನ ಗಂಡ ನಂಗೆ ಈ ಥರ ಹಿಂಸೆ ಕೊಡ್ತಾ ಇದ್ದಾನೆ, ಈ ಥರ ನನ್ನ ಗಂಡನ ಅಫೇರ್ ಇಟ್ಕೊಂಡಿದ್ದಾನೆ, ಇಷ್ಟು ನಿಯತ್ತಾಗಿದ್ದುಕೊಂಡು ನನ್ನ ಗಂಡ ನನಗೆ ಮೋಸ ಮಾಡ್ದ, ನನ್ಗೆ ತುಂಬ ಹರ್ಟ್ ಆಗಿದೆ, ತುಂಬ ನೋವಾಗಿದೆ, ನನಗೆ ಅದಕ್ಕೆ ಇವನ ಜೊತೆ ಜೀವನ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ, ತುಂಬ ಹಿಂಸೆ ಕೊಟ್ಟಿದ್ದಾನೆ, ತುಂಬ ಇದು ಮಾಡಿದ್ದಾನೆ, ಹೆವಿ ಟಾರ್ಚರ್ ಕೊಟ್ಟಿದ್ದಾನೆ ಅಂತ ಎಲ್ಲ ಹೇಳಿ ಮುಚ್ಚಳಿಕೆ ಬರೆಸ್ಬಿಟ್ಟು ನಾನು ಹೋಗ್ತೀನಿ.
ಹ್ಮ್
ಯಾರ ಮನೆಗೆ?
ಹ್ಮ್
ಸಂತೂನ್ ಕರೆಸಿ ಎಲ್ಲ ಅವನ ಕೈಲೂ ಎಲ್ಲ ಬರ್ಸ್ಕೊಂಡು, ಏನೋ ನನಗೂ ನಿನಗೂ, ನೀನು ಅಲ್ಲಿ ಹೇಳ್ತೀಯ ತಾನೆ, ಏನಂತ ಹೇಳ್ತೀಯ ನೀನು? ಆಯಿತು, ಅವಳ ಸುದ್ದಿಗೆ ನಾನು ಹೋಗಲ್ಲ, ಅವಳ ಸುದ್ದಿಗೆ ನಾನು ಹೋಗಲ್ಲ, ಅವಳ ಲೈಫ್ ಅವಳಿಗೆ, ನನ್ನ ಲೈಫ್ ನನಗೆ ಅಂತ ಹೇಳ್ಬಿಟ್ಟು ನೀನು ಮುಚ್ಚಳಿಕೆ ಎಲ್ಲ ಬರ್ಸ್ಬಿಟ್ಟು ನೀನು ಹೋಗಿದ್ದಾದ್ಮೇಲೆ ಮತ್ತೆ ಅಲ್ಲಿ ಬರೋ ಅವಶ್ಯಕತೆ ನಿನ್ಗೇನಿತ್ತು
ಮಾತಾಡು ಮಾತಾಡು. ಹ್ಮ್ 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 ಹ್ಮ್
ಅಲ್ವಾ? ಎಲ್ಲ ಬರ್ಕೊಟ್ಬಿಟ್ಟು ಹೋಗಿದ್ದಾದ್ಮೇಲೆ ನೀನು ಅದೇ ಗುರುವಾರ ಬರ್ತೀಯ.
ಹ್ಮ್ ಹ್ಮ್
ಗುರುವಾರ ಬಂದು ನನಗೆ 10:30 ಕರೆಕ್ಟಾಗಿ 10:30ಗೆ ಬಂದ್ಬಿಟ್ಟು ನೀನು ಏನಂತ ಹೇಳ್ಬಿಟ್ಟು ಹೋಗ್ತೀಯಾ? ನನ್ನ ಮಗ ಸತ್ತೋಗಿದ್ದಾನೆ, ನನ್ನ ಮಗನ ಬ್ಯಾನರ್ ಹಾಕಿಸ್ಬೇಕು ನಾನು, ನೀನು ಬಾ, ನೀನು ಬಂದಿಲ್ಲ ಅಂದರೆ ನೀನು ಸಂಜೆ ಒಳಗಡೆ ನೀನು ಏನು ಮಾಡಬೇಕು, ನಿನ್ನ ಮಾನ ಮರ್ಯಾದೆ ಎಲ್ಲ ತೆಗ್ದಾಕ್ತೀನಿ, ನೀನು ಸಂಜೆ ಒಳಗಡೆ ಇನ್ನೂ ಅವ್ನ ಮಾನ ಮರ್ಯಾದೆ ತೆಗ್ದಾಕ್ತೀನಿ, ಇಲ್ಲ ಇಬ್ಬರಲ್ಲಿ ಏನಾದರೂ ಒಂದು ಹೆಚ್ಚು ಇಬ್ಬರಿಗೂ ಏನಾದರೂ ಒಂದು ಹೆಚ್ಚು ಕಮ್ಮಿ ಮಾಡೇ ಮಾಡ್ತೀನಿ, ಮಾಡಲಿಲ್ಲ ಅಂದರೆ ನಾನು ಮೀಸೆ ಬಡಿಸ್ಕೊತೀನಿ ಅಂತ ಅಂದ್ಬಿಟ್ಟು ನನಗೆ ಹೇಳ್ಬಿಟ್ಟು ಹೋಗ್ತೀಯ ನೀನು ಈ ಮಾತನ್ನ
ಹ್ಮ್ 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 ಹೇಳ್ತಾ ಇರು, ಹೇಳ್ತಾ ಇರು.
ಅಲ್ವಾ? ಬೇಕಾದ್ರೆ CC camera footage ನಾನು ತೋರಿಸ್ತೀನಿ, ಮನೆ ಹತ್ರನೇ CC camera ಐತೆ, ಬಾಗ್ಲ ಹತ್ರನೇ ಇದೆ, ನಾನು ತೋರಿಸ್ತೀನಿ, ನೀನು ಬಂದಿರೋ ಪ್ರೂಫು ನೀನು ಕೇಳಿದ್ರೆ ನಾನು ತೋರಿಸ್ತೀನಿ, ಸರಿನಾ?
ಆಯ್ತು ತೋರ್ಸು. ಆಯ್ತು, ಆ ವಾಯ್ಸ್ ರೆಕಾರ್ಡ್ ತೋರ್ಸು. ಆಯ್ತು, ವಾಯ್ಸ್ ರೆಕಾರ್ಡ್ ತೋರ್ಸು.
ಏನು ವಾಯ್ಸ್ ರೆಕಾರ್ಡ್ ಕಳಿಸ್ಬೇಕು ನಿನಗೆ?
ನಾನ್ ಮಾತಾಡಿರೋ ವಾಯ್ಸ್ ರೆಕಾರ್ಡ್ ತೋರ್ಸು. ನಾನ್ ಬಂದಿದಂತೂ ನಿಜ.
CC camera ಫುಟೇಜೇ ಇದೆ ಅಲ್ವಾ?
ವಾಯ್ಸ್ ರೆಕಾರ್ಡ್ ತೋರ್ಸು. ಆಯ್ತು ತೋರ್ಸಮ್ಮ, ತೋರ್ಸು.
ನಿಮ್ಮೂರವ್ರೇ ಹೇಳಿದ್ರ, ನಿಮ್ಮೂರವ್ರಿಗೆ ಹೇಳಿದ್ಯಲ್ವಾ ನೀನು ಏನಂತಂದ್ಬಿಟ್ಟು, ಮಗು ಸತ್ತೋಗಿದ್ದಾನೆ ಬಾಯಿಲಿ ಬ್ಯಾನರ್ ಹಾಕಿಸ್ಬೇಕು ಅಂತ ಕರ್ಕೊಂಡು ಹೋಗ್ತಿಲ್ಲ, ಆಮೇಲೆ ಉಪ್ಪು ಖಾರ ಹಾಕಿ ಕಳಿಸ್ತಾರಲ್ವಾ ನಿಂಗೆ ಗುದ್ಬಿಟ್ಟು, ಅದಕ್ಕಿನ ಬೇಕಾ?
ಆಯ್ತು ತೋರ್ಸೆ. ಆಯ್ತು
ಏನ್ ತೋರ್ಸೋಣ?
ಏನ್ ತೋರ್ಸೋಣ ನಿನ್ಗೆ? ನಿಂದು ತಪ್ಪೆಲ್ಲ ಮುಚ್ಚು ಮರೆ ಮಾಡ್ಕೊಂಡು ನನ್ನ ಮಾನ ಮರ್ಯಾದೆ ಎಲ್ಲ ತೆಗ್ದು ನನ್ನ ಇದೆಲ್ಲ ಇದು ಮಾಡ್ತಾ ಇದೀಯ ನೀನು.
ಕರೆಕ್ಟ್ ಆಗಿ ಹೇಳ್ತೀನಿ.
ಫಸ್ಟ್ ಆಫ್ ಆಲ್ ನೀನು ಕರೆಕ್ಟಾಗಿ ನೋಡ್ಕೊಂಡಿದ್ದಿದ್ರೆ ನಾನು ಯಾಕೋ ಈ ತಪ್ಪು ಮಾಡ್ತಿದ್ದೆ?
ಆಯ್ತು,
ಯಾಕೆ ಇನ್ನೊಬ್ಬಳ ಪಕ್ಕ ಹೋಗಿ ಮಲಗ್ಬೇಕಾದ್ರೆ ನೀನು ಜ್ಞಾನ ಇರ್ಲಿಲ್ವೇನೋ? ನನ್ನ ಹೆಂಡತಿಗೆ ನಾನು ಮೋಸ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಸ್ವಂತ ಚಿಕ್ಕಮ್ಮನ ಮಗಳ ಜೊತೆನೆ ಹೋಗಿ ಮಲಗ್ದಲ್ಲ ನೀನು ನನ್ನ ತಂಗಿ ಜೊತೆ, ಅವಾಗ ನೀನು ಜ್ಞಾನ ಇರ್ಲಿಲ್ವೇನೋ?
ಮಾತಾಡ್ದ ಅಷ್ಟೇನಾ? ಮಾತಾಡ.
ಎರ ಸ್ಟೇಷನಲ್ಲೂ ನಾನು ಅದೇ ಸ್ಟೇಟ್ಮೆಂಟ್ ಕೊಟ್ಟಿರೋದು, ಏನಂತಂದ್ಬಿಟ್ಟು ಇವನು ಅಕ್ರಮ ಸಂಬಂಧ ಇಟ್ಕೊಂಡಿದ್ದ, ಹಂಗಾಗಿ ನನ್ನ ಮನಸ್ಸು ತುಂಬ ಹರ್ಟ್ ಆಗ್ಬಿಟ್ಟು ನಾನು ಈ ಥರ ಮಾಡಿದೆ.
ಮಾತಾಡ್ದ
ನನಗೊಬ್ಬರು ಮನಸ್ಸು ನನಗೆ ನನ್ನ ಕಷ್ಟ ಸುಖ ಹೇಳ್ಕೊಳ್ಳೋರು ನನಗೊಬ್ಬರು ಬೇಕಿತ್ತು ಅಂತಂದ್ಬಿಟ್ಟು ನಾನಾಗಿ ನಾನೇ ಅವ್ನು ಇಷ್ಟಪಟ್ಟಿದ್ದು. ಅವನಾಗ ಅವನೇನು ನೀನು ಹೇಳ್ತಾ ಇದೆಯಲ್ಲ, ನನ್ನ ಹೆಂಡ್ತಿಗೆ ಸೈಟ್ ತೋರಿಸ್ಬಿಟ್ಟು ನನ್ನ ಹೆಂಡ್ತಿಗೆ ಅದು ತೋರಿಸ್ದ ಇದು ತೋರಿಸ್ದ, ದುಡ್ಡಿನ ಆಸೆ. ಲೇ ದುಡ್ಡೇ ಬೇಡ, ನನ್ನ ಆಸ್ತಿ ಪಾಸ್ತಿಗೆ ಎಲ್ಲ ಬಿಟ್ಟು ಬಂದಲ್ಲೋ, ನನಗೆ ನನ್ನ ದುಡ್ಡನ್ನು ಬೇಕಾಗಿದೆ, ನಾನು ಹೆಂಗೋ ಜೀವನ ಮಾಡ್ಬೋದಾಗಿತ್ತು. ದುಡ್ಡು ಆಸ್ತಿ ಗೀಸ್ತಿ ನೋಡಿ ನಾನೇನು ನಿನ್ನಿಂದ ಓಡ್ ಬಂದಿಲ್ಲ. ಪುಟ್ಗೋಶಿ ನಿನ್ನ ಹತ್ರ ಏನೈತೆ ಅಂತಂದ್ಬಿಟ್ಟು ನಾನು ಬಂದೆ, ನಾನು ನಿನ್ನ ನಂಬಿ ನಾನು ಬಂದಿದ್ದು. ನೀನು ನೋಡಿದ್ರೆ ಒಳ್ಳೆ ಮರ್ಯಾದೆ ಕೊಟ್ಟೆ ನನಗೆ, ಅರ್ಥ ಆಯ್ತಾ? ಏನೋ ಒಳ್ಳೆ ಮರ್ಯಾದೆ ಕೊಟ್ಟೆ, ಒಳ್ಳೆ ಸ್ಥಾನ ನೀನು ನನಗೆ ಕೊಟ್ಟೆ. ನೀನು ನಂಬ್ಕೊಂಡು ಬಂದಿದ್ದಕ್ಕೆ ಸೂಳೆ ಅನ್ನೋ ಪಟ್ಟನೂ ಬಂತು ನನಗೆ, ಅರ್ಥ ಆಯ್ತಾ? ಸಿಕ್ದವನ್ಗೆಲ್ಲಾನು ಸಿಕ್ದವ್ರದ್ದು ಹೆಸರೆಲ್ಲ ತಗೊಂಡು ಅವ್ರಿಗೆ ಕಟ್ಕೊಟ್ರು, ಅವಳ ಜೊತೆ ಅವನ ಜೊತೆ ಮಲಗಿದ್ದು, ಇವಳ ಜೊತೆ ಮಲಗಿದ್ದ, ಅವನ ಜೊತೆ ಮಲಗಿದ್ರು ಅಂತ ಅಂದ್ಬಿಟ್ಟು ಎಲ್ಲ ಪಟ್ಟಗಳು ಕಟ್ಟಿಬಿಟ್ಟೆ ನೀನು. ಇಷ್ಟೆಲ್ಲ ಮಾಡಿರೋ ಅವನು ನಾನು ಕರ್ಕೊಂಡೋಗಿ ಇವಾಗೂ ನಾಳೆ ದಿವಸ ನೀನು ಬಾಳಿಸ್ತೀಯ ಅನ್ನೋದು ಏನು ಗ್ಯಾರಂಟಿ ನನಗೆ? ಏನು ಗ್ಯಾರಂಟಿ ಇದೆ? ನೀನು ಮೊನ್ನೆ ಮಾತಾಡಿರೋದು ನನಗೆ ನ್ಯೂಸ್ ಬಂತು ನಿನ್ನೆ ಎಲ್ಲ ಮೊನ್ನೆ.
ಏನ್ ಗ್ಯಾರಂಟಿ ಅನ್ನೋದಕ್ಕೆ ಉತ್ತರ ಕೊಡ್ಲಿ ಅವ್ರು. ಮಂಜು ಅವರೇ.
ಉತ್ತರ ಕೊಡು ಇವಾಗ ಅದಕ್ಕೆ.
ಏನು ಉತ್ತರ ಕೊಡ್ಲಾ?
ಹೇಳು, ನೀನು ನನ್ನ ಬಾಳಿಸ್ತೀಯ ಅನ್ನೋದಕ್ಕೆ ಏನು ಗ್ಯಾರಂಟಿ?
ಹಲೋ, ಏನಮ್ಮ
ನೀನು ನನ್ನನ್ನು ಬಾಳಿಸ್ತೀಯ ಅನ್ನೋದಕ್ಕೆ ಏನು ಗ್ಯಾರಂಟಿ?
ನಿನ್ನ ಬಾಳ್ಸೋದಕ್ಕೆ ಏನು ಗ್ಯಾರಂಟಿನಾ? ನಾನೆಲ್ಲ ಲೈವ್ ಅಲ್ಲಿ ಬರ್ಕೊಟ್ಟು TV9 ಅಲ್ಲಿ ತಿರ್ಗಾ ಮದುವೆ ಹಾಕೊಂಡು ನಾನು ಬರ್ತೀನಿ.
ನನಗೆ ನಂಬಿಕೆ ಇಲ್ಲ. ನೀನು ಇಷ್ಟೆಲ್ಲ ಹೆಂಡ್ತಿ ಬೇಕು ಅಂತ ಅಂದ್ಬಿಟ್ಟು ನೀನು ಮಾಡಿರೋವನು ನೀನು ನಾಳೆ ದಿವಸ ನಾನು ಏನಾದರೂ ಹೆಚ್ಚು ಕಮ್ಮಿ ಮಾಡಲ್ಲ ಅನ್ನೋದು ಬೇರೆಯವ್ರ ಹತ್ರ ಹೇಳಿ.